ಹಾಲಿವುಡ್, ಬಾಲಿವುಡ್, ಕಾಲಿವುಡ್, ಸ್ಯಾಂಡಲ್ವುಡ್ನ ಸಿನಿ ಜಗತ್ತಿನ ಸಿನಿಯಾನ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಂದಿನಿ ಸಾಗರ. ಚಂದನವನದ ಸ್ಟಾರ್ ನಟ ದರ್ಶನ್ ವಿರುದ್ಧ ಮತ್ತೆ ವಿವಾದದ ಹುತ್ತ ಹುಟ್ಕೊಂಡಿದೆ. ಈ ಮೊದಲು ನಟಿ ಪವಿತ್ರ ಗೌಡ ಹಾಗೂ ದರ್ಶನ್ ನಡುವೆ ಯಾವುದೋ ವಿಶೇಷವಾದ ಬಾಂಡಿಂಗ್ ಇದೆ ಎಂಬ ಮಾತುಗಳು ಕೇಳಿ ಬಂದಿದ್ವು. ಇದ ಇದೀಗ ಈ ವಿಚಾರ ಮತ್ತೆ ಸುದ್ದಿಗೆ ಬಂದಿದೆ. ಇದಕ್ಕೆ ಮುಖ್ಯ ಕಾರಣ ಏನಪ್ಪಾ ಅಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇರುವ ಫೋಟೋಸ್ಗಳು. ಹೌದು, ಪವಿತ್ರ ಗೌಡ ಅವರು ದರ್ಶನ್ ಜೊತೆಗಿರೋ ಫೋಟೋ ಹಂಚಿಕೊಂಡ ಪ್ರಕರಣ ಈಗ ಪೀಕ್ ಮುಟ್ಟಿದೆ. ಇದು ಶುರು ಆಗಿದ್ದು ಹೇಗೆ ಅಂತ ನೋಡೋದಾದ್ರೆ, ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಅವರು ದರ್ಶನ್ ಹಾಗೂ ತಮ್ಮ ಪುತ್ರ ವಿನೀತ್ ಜೊತೆಗಿನ ಚಿತ್ರವೊಂದನ್ನ ಸಾಮಾಜಿಕ ಜಾಲತಾಣದಲ್ಲಿ ಹಂಚಿಕೊಂಡು ಕುಟುಂಬವೇ ಎಲ್ಲ ಎಂದು ಕ್ಯಾಪ್ಷನ್ ನೀಡಿದ್ರು. ಅದಾದ ಕೆಲವೇ ಹೊತ್ತಿನಲ್ಲಿ ಪವಿತ್ರ ಗೌಡ ಸಹ ತಮ್ಮ ಹಾಗೂ ದರ್ಶನರ ಹಲವು ಚಿತ್ರಗಳನ್ನ ಸಾಮಾಜಿಕ ಜಾಲತಾಣದಲ್ಲಿ ಹಂಚಿಕೊಂಡು ನಮ್ಮ ಸಂಬಂಧಕ್ಕೆ ಹತ್ತು ವರ್ಷವಾಯಿತು, ಇನ್ನೂ ಹಲವು ವರ್ಷ ಜೊತೆಗೆ ಸಾಗಬೇಕು ಎಂದು ಕ್ಯಾಪ್ಷನ್ ನೀಡಿದ್ದಾರೆ. ಬಳಿಕ ಮತ್ತೆ ಸಾಮಾಜಿಕ ಜಾಲತಾಣದಲ್ಲಿ ಪೋಸ್ಟ್ ಹಂಚಿಕೊಂಡ ವಿಜಯಲಕ್ಷ್ಮಿ ದರ್ಶನ್, ಈ ಮಹಿಳೆಗೆ ಪ್ರಜ್ಞೆ ಇದ್ದಿದ್ರೆ ಬೇರೊಬ್ಬರ ಗಂಡನ ಚಿತ್ರವನ್ನ ಪೋಸ್ಟ್ ಮಾಡ್ತಾ ಇರ್ಲಿಲ್ಲ, ಈ ಕಾರ್ಯ ಆಕೆಯ ನೈತಿಕತೆ ಮತ್ತು ಆದರ್ಶ ಎಂತಹದ್ದು ಎಂದು ತೋರಿಸುತ್ತೆ. ವ್ಯಕ್ತಿಯೊಬ್ಬ ವಿವಾಹಿತನೆಂದು ತಿಳಿದಿದ್ರು ಸಹ ಈಕೆ ತನ್ನ ವೈಯಕ್ತಿಕ ಅಗತ್ಯಗಳಿಗಾಗಿ ಮತ್ತು ಲಾಭಕ್ಕಾಗಿ ಹತ್ತಿರವಾಗ್ತಾ ಇದ್ದಾಳೆ. ಖುಷಿಗೌಡ ಪವಿತ್ರ ಮತ್ತು ಸಂಜಯ್ ಸಿಂಗ್ ಅವರ ಮಗಳು ಎಂಬುದನ್ನ ಸ್ಪಷ್ಟವಾಗಿ ಸಾಬೀತು ಮಾಡ್ತೇ ಮಾಡುತ್ತವೆ ಈ ಚಿತ್ರಗಳು. ನಾನು ಸಾಮಾನ್ಯವಾಗಿ ವೈಯಕ್ತಿಕ ವಿಷಯಗಳ ಬಗ್ಗೆ ಮಾತನಾಡಲು ಸಾಮಾಜಿಕ ಮಾಧ್ಯಮವನ್ನ ಬಳಸೋದಿಲ್ಲ. ಆದ್ರೆ ಈಗ ನನ್ನ ಕುಟುಂಬದ ಹಿತದೃಷ್ಟಿಯಿಂದ ಧ್ವನಿ ಎತ್ತುವ ಸಮಯ ಬಂದಿದೆ ಎಂದು ನಾನು ಭಾವಿಸ್ತೇನೆ. ಇಡೀ ಸಮಾಜಕ್ಕೆ ತಪ್ಪು ಚಿತ್ರಣ ನೀಡಲು ಯತ್ನಿಸ್ತಾ ಇರುವವರ ವಿರುದ್ಧ ಕಠಿಣ ಕಾನೂನು ಕ್ರಮ ಕೈಗೊಳ್ಳಲಾಗುವುದು ಎಂದು ಎಚ್ಚರಿಕೆ ನೀಡಿದ್ದಾರೆ ದರ್ಶನ್ ಪತ್ನಿ. ಪವಿತ್ರ ಗೌಡ ಹಾಗೂ ಅವರ ಪತಿ ಸಂಜಯ್ ಸಿಂಗರ ಹಳೆಯ ಚಿತ್ರಗಳನ್ನ ವಿಜಯಲಕ್ಷ್ಮಿ ದರ್ಶನ್ ತಮ್ಮ ಸಂದೇಶದೊಂದಿಗೆ ಹಂಚಿಕೊಂಡಿದ್ದಾರೆ. ಪವಿತ್ರ ಗೌಡ ಹಾಗೂ ದರ್ಶನ್ ಕಳೆದ ಕೆಲ ವರ್ಷಗಳಿಂದಲೂ ಕೂಡ ಆತ್ಮೀಯರಾಗಿದ್ದರೆಂಬುದು ಗುಟ್ಟಲ್ಲ. ಆದ್ರೆ ಹೀಗೆ ಬಹಿರಂಗವಾಗಿ ಪವಿತ್ರ ಗೌಡ ದರ್ಶನ್ ಜೊತೆಗಿನ ತಮ್ಮ ಚಿತ್ರಗಳನ್ನ ಹಂಚಿಕೊಂಡಿರ್ಲಿಲ್ಲ. ಪುತ್ರಿ ಖುಷಿಗೌಡ ಹುಟ್ಟುಹಬ್ಬದಂದು ದರ್ಶನ್ ಜೊತೆಗೆ ತಮ್ಮ ಪುತ್ರಿ ಹುಟ್ಟುಹಬ್ಬ ಆಚರಿಸಿದ ವಿಡಿಯೋವೊಂದನ್ನ ಹಂಚಿಕೊಂಡಿದ್ರು. ಆಗ ವಿಜಯಲಕ್ಷ್ಮಿ ದರ್ಶನ್ ಅವರು ಯಾವುದೇ ಪೋಸ್ಟ್ ಹಾಕಿರ್ಲಿಲ್ಲ. ಆದ್ರೆ ಈಗ ಪವಿತ್ರ ತಮ್ಮ ಮತ್ತು ದರ್ಶನರ ಚಿತ್ರಗಳನ್ನ ಹಂಚಿಕೊಂಡ ಬಳಿಕ ವಿಜಯಲಕ್ಷ್ಮಿ ಅಸಮಾಧಾನ ಸ್ಫೋಟಿಸಿದ್ದು ಕಾನೂನು ಕ್ರಮದ ಎಚ್ಚರಿಕೆ ನೀಡಿದ್ದಾರೆ. ಇದು ಇಲ್ಲಿಗೆ ನಿಲ್ಲುತ್ತಾ ಇನ್ನು ಮುಂದೆ ಹೋಗುತ್ತಾ ಗೊತ್ತಿಲ್ಲ, ಇನ್ನೇನೇನೆಲ್ಲ ಆಗಬಹುದು ಅನ್ನೋದನ್ನ ಕಾದು ನೋಡ್ಬೇಕಿದೆ. ಚಂದನವನದಲ್ಲಿ ಮಳೆ ಹಾಗೂ ದಿಲ್ ಪಸಂದ್ ಸಿನಿಮಾಗಳ ಮೂಲಕ ಭರವಸೆ ಮೂಡಿಸಿರುವ ನಿರ್ದೇಶಕ ಶಿವ ತೇಜಸ್ ತಮ್ಮ ಮತ್ತೊಂದು ಪ್ರಾಜೆಕ್ಟ್ಗೆ ಕೈ ಹಾಕಿದ್ದು ಮತ್ತೊಮ್ಮೆ ಅಜಯ್ ರಾವ್ಗೆ ಕ್ಲಾಪ್ ಮಾಡಲಿದ್ದಾರೆ. ಆಕ್ಷನ್ ಥ್ರಿಲ್ಲರ್ ಕಥಾಹಂದರ ಹೊಂದಿರುವ ದೈರಂ ಸಿನಿಮಾಗಿಂತ ಭಿನ್ನವಾಗಿ ಈ ಬಾರಿ ನಿರ್ದೇಶಕರು ರೊಮ್ಯಾಂಟಿಕ್ ಫ್ಯಾಮಿಲಿ ಕತೆ ಮಾಡ್ತಾ ಇದ್ದಾರೆ ಎಂದು ತಿಳಿದು ಬಂದಿದೆ. ಈಗಾಗಲೇ ಸಿನಿಮಾ ಒಂದರಲ್ಲಿ ಜೊತೆಯಾಗಿ ಕೆಲಸ ಮಾಡಿರುವ ಶಿವ ತೇಜಸ್ ಮತ್ತು ಅಜಯ್ ರಾವ್ ಮತ್ತೆ ಒಂದಾಗಿದ್ದಾರೆ. ಅಜಯ್ ರಾವ್ ಅವರ ಜನ್ಮದಿನದಂದು ಈ ಸಿನಿಮಾದ ಅಧಿಕೃತ ಘೋಷಣೆಯನ್ನ ಮಾಡಲಾಗಿದ್ದು, ಎಚ್ಪಿಆರ್ ಎಂಟರ್ಪ್ರೈಸಸ್ ಲಾಂಛನದಲ್ಲಿ ಹರೀಶ್ ದೇವಿ ತಂದೆ ಈ ಸಿನಿಮಾ ನಿರ್ಮಾಣ ಮಾಡ್ತಾ ಇದ್ದಾರೆ. ಹೆಸರಿಡದ ಈ ಚಿತ್ರದಲ್ಲಿ ಯಾರೆಲ್ಲ ಅಭಿನಯಿಸಲಿದ್ದಾರೆ, ನಾಯಕಿ ಯಾರು ಎಂಬುದು ಸಹ ಸೇರಿದಂತೆ ಉಳಿದ ಎಲ್ಲಾ ಮಾಹಿತಿಯನ್ನ ಚಿತ್ರತಂಡ ಸದ್ಯದಲ್ಲೇ ಹಂಚಿಕೊಳ್ಳಲಿದೆ. ಕಲರ್ಸ್ ಕನ್ನಡದ ಬಿಗ್ ಬಾಸ್ ಸೀಸನ್ ಹತ್ತರ ಫಿನಾಲೆ ಜನವರಿ ಇಪ್ಪತ್ತೇಳು ಹಾಗೂ ಇಪ್ಪತ್ತೆಂಟರಂದು ನಡೆಯಲಿದೆ. ಈ ಬಾರಿ ಯಾರು ಕಪ್ ಎತ್ತಾರೆ ಎಂದು ತಿಳಿದುಕೊಳ್ಳುವ ಕುತೂಹಲ ಎಲ್ಲರಲ್ಲೂ ಮೂಡಿದೆ. ಕಾರ್ತಿಕ್ ಮಹೇಶ್ ಹಾಗೂ ಸಂಗೀತ ಶೃಂಗೇರಿ ಮೊದಲು ಅಸಮರ್ಥರು ಸಾಲಿನಲ್ಲಿದ್ರು. ಆಗ ಇಬ್ಬರ ಮಧ್ಯೆ ಒಳ್ಳೆಯ ಗೆಳೆತನ ಬೆಳೀತು. ಇಬ್ಬರು ಲವರ್ಸ್ ಆಗಬಹುದು ಎಂದು ಎಲ್ಲರೂ ಭಾವಿಸಿದ್ರು. ಆದ್ರೆ ಇಲ್ಲಿ ಆಗಿದ್ದೇ ಬೇರೆ. ಸಂಗೀತ ಶೃಂಗೇರಿ ಹಾಗೂ ಕಾರ್ತಿಕ್ ಮಹೇಶ್ ಮಧ್ಯೆ ಹಲವು ಕಾರಣಕ್ಕೆ ಕಿರಿಕಾಯ್ತು. ಇಬ್ರು ಈಗ ಬೇರೆ ಬೇರೆ ಆಗಿದ್ದಾರೆ. ಒಬ್ಬರ ಮುಖ ಕಂಡ್ರೆ ಮತ್ತೊಬ್ಬರಿಗೆ ಆಗೋದಿಲ್ಲ. ಕಾರ್ತಿಕ್ ವಿರುದ್ಧ ಸಂಗೀತ, ಸಂಗೀತ ವಿರುದ್ಧ ಕಾರ್ತಿಕ್ ಆರೋಪ ಪ್ರತ್ಯಾರೋಪ ಮಾಡ್ತಾಲೇ ಬಂದಿದ್ದಾರೆ. ಇಬ್ಬರ ಮಧ್ಯೆ ಈಗ ದೊಡ್ಡ ಅಂತರ ಸೃಷ್ಟಿಯಾಗಿತ್ತು. ಕಾರ್ತಿಕ್ನ ಸಂಗೀತ ಹತ್ತಿರ ಸೇರಿಸ್ಕೊಳ್ತಾ ಇಲ್ಲ, ನಿಮ್ಮ ಜೀವನದಲ್ಲಿ ನಾನು ಯಾವಾಗ್ಲೂ ಶನಿ ಆಗಿರ್ತೀನಿ ಎಂದು ಸಂಗೀತ್ ಕಾರ್ತಿಕ್ಗೆ ಹೇಳಿದ್ರು. ಇಷ್ಟೆಲ್ಲಾ ಹೇಳಿದ ಸಂಗೀತ ಈಗ ಕಾರ್ತಿಕ್ ಮೇಲಿನ ಅಸಮಾಧಾನ ಮರೆತು ಅವರಿಗೆ ಹಕ್ ಕೊಟ್ಟಿದ್ದಾರೆ. ಫ್ರೆಂಡ್ಶಿಪ್ ಬಗ್ಗೆ ಮಾತನಾಡಿ ಧನ್ಯವಾದ ಹೇಳೋಕೆ ಬಿಗ್ ಬಾಸ್ ಅವಕಾಶ ನೀಡಿದ್ರು. ಈ ವೇಳೆ ಸಂಗೀತ ಅವರು ಹಳೆಯದನ್ನ ಮರೆತು thanks ಹೇಳಿದ್ದಾರೆ. ನಾನು ಕುಗ್ಗಿದಾಗ ನೀವು ಬಂದು ಸಪೋರ್ಟ್ ಮಾಡಿದ್ರಿ, ನಾನು ಬೇರೆ ಯಾವ್ದಾದ್ರೂ ಹೆಸರು ತೆಗೆದುಕೊಂಡ್ರೆ ನನಗೆ ನಾನು ನ್ಯಾಯ ಮಾಡಿದಂತೆ ಆಗುತ್ತಿರಲಿಲ್ಲ ಎಂದಿದ್ದಾರೆ ಸಂಗೀತ. ಇದನ್ನ ಅನೇಕರು ಪ್ರಶಂಸಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ವಿನಯ್ ಹಾಗೂ ಕಾರ್ತಿಕ್ ಹಲವು ವರ್ಷಗಳಿಂದ ಒಟ್ಟಾಗಿ ಇದ್ದಾರೆ. ಇವರ ಮಧ್ಯೆ ಒಳ್ಳೆಯ ಗೆಳೆತನ ಇದೆ. ಇದು ಆರಂಭ ಆಗಿದ್ದು ಹೇಗೆ ಎಂದು ಕೂಡ ಮಾತನಾಡಿದ್ದಾರೆ ಕಾರ್ತಿಕ್. ಇಂಡಸ್ಟ್ರಿಗೆ ಹೊಸದಾಗಿ ಬಂದಾಗ ನನ್ನ ಹತ್ರ ಫೈನಾನ್ಷಿಯಲಿ ಪ್ರಾಬ್ಲಮ್ ಇದ್ದಾಗ ಮನೆಗೆ ಕರೆದು ಊಟ ಮಾಡಿಸಿ ಕಳಿಸ್ತಾ ಇದ್ದ, ಇವನ ಜೊತೆಗಿನ ಫ್ರೆಂಡ್ಶಿಪ್ ಬಿಟ್ಟು ಕೊಡಲ್ಲ ಎಂದಿದ್ದಾರೆ ಕಾರ್ತಿಕ್. ಕಾರ್ತಿಕ್ ಹಾಗೂ ವಿನಯ್ ಹಲವು ಬಾರಿ ಕಿತ್ತಾಡಿದ್ದಿದೆ. ಕಾರ್ತಿಕ್ ಜೊತೆ ಮತ್ತೆ ಮಾತನಾಡಲ್ಲ ಎಂದು ವಿನಯ್ ಈ ಮೊದಲು ಹೇಳಿದ್ರು. ಆದ್ರೆ ಎಲ್ಲವನ್ನೂ ಮರೆತು ಈ ಇಬ್ಬರು ಮತ್ತೆ ಒಂದಾಗಿದ್ದು ಬಿಗ್ ಬಾಸ್ ಸೀಸನ್ ಹತ್ತರ ಫಿನಾಲೆ ಮತ್ತಷ್ಟು ಕುತೂಹಲ ಮೂಡಿಸಿರೋದಂತೂ ಸುಳ್ಳಲ್ಲ. ಚಿನ್ನಾರಿ ಮುತ್ತ ಎಂದೇ ಖ್ಯಾತಿಯಾಗಿರುವ ನಟ ವಿಜಯ್ ರಾಘವೇಂದ್ರ ಸದಾ ವಿಭಿನ್ನ ಸಿನಿಮಾಗಳಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಳ್ತಾರೆ. ಮತ್ತೊಂದು ಮಿಸ್ಟರಿ ಸಿನಿಮಾದಲ್ಲಿ ಮಿಂಚಲು ಚಿನ್ನಾರಿ ಮುತ್ತ ಸಜ್ಜಾಗಿದ್ದಾರೆ. ವಿಜಯ್ ರಾಘವೇಂದ್ರ ವಿಭಿನ್ನ ಪಾತ್ರದಲ್ಲಿ ನಟಿಸಿರೋ ಕೇಸ್ ಆಫ್ ಕೊಂಡಾಣ ಸಿನಿಮಾ ಗಣರಾಜ್ಯೋತ್ಸವದ ದಿನ ರಿಲೀಸ್ ಆಗ್ತಾ ಇದ್ದು, ಈ ಸಿನಿಮಾದಲ್ಲಿ ಭಾವನಾ ಮೆನನ್ ಬಣ್ಣ ಹಚ್ಚಿದ್ದಾರೆ. ಕೇಸ್ ಆಫ್ ಕೊಂಡಾಣ ದೇವಿ ಪ್ರಸಾದ್ ಶೆಟ್ಟಿ ನಿರ್ದೇಶನದ ಸಿನಿಮಾವಾಗಿದೆ.
ಇನ್ವೆಸ್ಟಿಗೇಟಿವ್ ಸ್ಟೋರಿ ಲೈನ್ ಇರುವ ಈ ಸಿನಿಮಾ ಬೆಂಗಳೂರಿನ ಕೊಂಡಾಣ ಎಂಬ ಕಾಲ್ಪನಿಕ ಸ್ಥಳದಲ್ಲಿ ನಡೆಯುತ್ತೆ. ಒಂದೇ ರಾತ್ರಿಯಲ್ಲಿ ನಡೆಯುವ ಘಟನೆಯ ಕಥೆಯನ್ನ ಸಿನಿಮಾ ಹೊಂದಿದ್ದು, ಹೈಪರ್ ಲಿಂಕ್ ನಿರೂಪಣೆಯನ್ನ ಹೊಂದಿರುವ ಕೇಸ್ ಆಫ್ ಕೊಂಡಾಣ ಸಿನಿಮಾದಲ್ಲಿ ಖುಷಿ ರವಿ ಮತ್ತು ರಂಗಾಯಣ ರಘು ಚಿತ್ರದ ಪ್ರಮುಖ ಪಾತ್ರಗಳಲ್ಲಿ ನಟಿಸಿದ್ದಾರೆ. ಎಮೋಷನ್, ಕ್ರೈಮ್, ಆಕ್ಷನ್ ಈ ಸಿನಿಮಾದಲ್ಲಿ ಇರಲಿದ್ದು, ಪ್ರೇಕ್ಷಕರನ್ನ ಹಿಡಿದು ಕೂರಿಸುವ ಕತೆ ಹೊಂದಿರೋ ಈ ಸಿನಿಮಾ ಬಗ್ಗೆ ಕನ್ನಡ ಚಿತ್ರರಂಗದಲ್ಲಿ ಸಾಕಷ್ಟು ನಿರೀಕ್ಷೆ ಮೂಡಿದೆ. ನೀನಾಸಂ ಕಲಾವಿದ ಹರ್ಷ ಗೋಭಟ್ ಸಹ ಪ್ರಮುಖ ಪಾತ್ರವೊಂದಲ್ಲಿದ್ದಾರೆ. ಜೊತೆಗೆ ರಂಗಭೂಮಿಯ ಹಲವು ಕಲಾವಿದರು ಸಹ ಈ ಸಿನಿಮಾದಲ್ಲಿ ಬಣ್ಣ ಹಚ್ಚಿದ್ದಾರೆ. ಜೋಗಿಯವರ ಸಂಭಾಷಣೆ ಸಿನಿಮಾದ ಹೈಲೈಟ್. ಟ್ರೇಲರ್ ಮೂಲಕ ಸಾಕಷ್ಟು ನಿರೀಕ್ಷೆ ಹುಟ್ಟು ಹಾಕಿರೋ ಕೇಸ್ ಆಫ್ ಕೊಂಡಾಣ ಸಿನಿಮಾವು ಅದೇ ದಿನ ರಿಲೀಸ್ ಆಗ್ತಿರೋ ಬೇರೆ ಸಿನಿಮಾಗಳಿಗೆ ಪೈಪೋಟಿ ಕೊಡಲು ಭರ್ಜರಿಯಾಗಿ ಸಜ್ಜಾಗಿದೆ. ಸ್ಯಾಂಡಲ್ವುಡ್ನಲ್ಲಿ ಪಾರ್ಟಿಗಳ ಹಬ್ಬ ಜೋರಾಗ್ತಾ ಇದೆ. ಅಂದು ಕಿರಿಕ್ ಪಾರ್ಟಿ ಸಿನಿಮಾ ದೊಡ್ಡ ಮಟ್ಟದಲ್ಲಿ ಹವಾ ಮಾಡಿತ್ತು. ಇದೀಗ ಮತ್ತೊಂದು ಪಾರ್ಟಿ ಸದ್ದು ಮಾಡಲು ಸಜ್ಜಾಗಿದ್ದು, ಇಲ್ಲಿ ಬ್ಯಾಚುಲರ್ಸ್ ಗಳದ್ದೇ ಗಲಾಟೆ ಜೋರಾಗಿದೆ. ಬಹು ನಿರೀಕ್ಷಿತ ಬ್ಯಾಚುಲರ್ಸ್ ಪಾರ್ಟಿ ಸಿನಿಮಾ ಜನವರಿ ಇಪ್ಪತ್ತಾರರಂದು ಬಿಡುಗಡೆಯಾಗ್ತಿದೆ. ಅಭಿಜಿತ್ ಮಹೇಶ್ ನಿರ್ದೇಶನದ ಈ ಚಿತ್ರದಲ್ಲಿ ದಿಗಂತ್, ಯೋಗಿ ಹಾಗೂ ಅಚ್ಯುತ್ ಕುಮಾರ್ ಪ್ರಮುಖ ಪಾತ್ರದಲ್ಲಿ ನಟಿಸಿದ್ದಾರೆ. ಈ ಸಿನಿಮಾದಲ್ಲಿ ಹಲವು ಹಾಸ್ಯ ನಟರು ಅತಿಥಿ ಪಾತ್ರದಲ್ಲೂ ನಟಿಸಿರೋದು ವಿಶೇಷವಾಗಿದೆ. ಆದ್ರೆ ಲೂಸಿಯಾ ಪವನ್ ಕುಮಾರ್, ಮಠಗುರು ಪ್ರಸಾದ್, ನಾ ಸೋಮೇಶ್ವರ್, ಶೈನ್ ಶೆಟ್ಟಿ ಹಾಗೂ ವಿಕಿಪೀಡಿಯಾ ಖ್ಯಾತಿಯ ವಿಕಾಸ್ ಮುಂತಾದ ನಟರು ಕೂಡ ಇದ್ದಾರೆ. ಹೀಗಾಗಿ ಪ್ರೇಕ್ಷಕರಿಗೆ ಹಾಸ್ಯದ ರಸದೌತಣವೇ ಈ ಸಿನಿಮಾದಲ್ಲಿ ಸಿಗುವ ನಿರೀಕ್ಷೆ ಇದೆ. ಬ್ಯಾಚುಲರ್ ಪಾರ್ಟಿ ಸಿನಿಮಾದಲ್ಲಿ ಕಿರಿಕ್ ಪಾರ್ಟಿಯಲ್ಲಿ ನಟಿಸಿದ ಹಲವು ಕಲಾವಿದರು, ತಂತ್ರಜ್ಞರು ಕೂಡ ಇದ್ದಾರೆ. ಇನ್ನು ಕಿರಿಕ್ ಪಾರ್ಟಿ ಬಳಿಕ ಸಾಕಷ್ಟು ನಿರೀಕ್ಷೆ ಹುಟ್ಟು ಹಾಕಿರುವ ಸಿನಿಮಾ ಇದಾಗಿದ್ದು, ಕಿರಿಕ್ ಪಾರ್ಟಿ ಹ್ಯಾಂಗ್ ಓವರ್ ನಲ್ಲಿ ಬರೋ ಪ್ರೇಕ್ಷಕರಿಗೆ ದೋಖ ಆಗದಂತೆ ಕಾಮಿಡಿ ಜಾನರ್ ನಲ್ಲಿ ಈ ಸಿನಿಮಾ ಇದೆ ಅಂತ ಚಿತ್ರತಂಡ ತಮ್ಮ ಅನೇಕ ಸಂದರ್ಶನದಲ್ಲಿ ಹೇಳಿಕೊಂಡಿದೆ. ಕನ್ನಡದ ಹಾಸ್ಯ ನಟ ಚಿಕ್ಕಣ್ಣ ಹೀರೋ ಆಗಿ ಆಕ್ಟ್ ಮಾಡಿರೋ ಉಪಾಧ್ಯಕ್ಷ ಸಿನಿಮಾ ಈ ವಾರ ಗಣರಾಜ್ಯೋತ್ಸವ ದಿನದಂದೇ ಬಿಡುಗಡೆಯಾಗ್ತಾ ಇದೆ. ಕಾಮಿಡಿ ನಟನಾಗಿ ಗುರುತಿಸಿಕೊಂಡಿರುವ ಚಿಕ್ಕಣ್ಣ ಇದುವರೆಗೆ ಹತ್ತಾರು ಹೀರೋಗಳಿಗೆ ಸಾಥ್ ಕೊಟ್ಟಿದ್ದು, ಸಿನಿಮಾಗಳಲ್ಲಿ ಚಿಕ್ಕಣ್ಣ ಅವರಿಗಾಗಿ ಪ್ರತ್ಯೇಕ ಟ್ರ್ಯಾಕ್ ಸಹ ಇರ್ತಿತ್ತು. ಈಗ ಅವರೇ ಉಪಾಧ್ಯಕ್ಷ ಸಿನಿಮಾದ ಮೂಲಕ ಪೂರ್ಣ ಪ್ರಮಾಣದ ಹೀರೋ ಆಗಿ ಬಡ್ತಿ ಹೊಂದಿದ್ದಾರೆ. ಇತ್ತೀಚೆಗೆ ಈ ಚಿತ್ರದ ಟ್ರೇಲರ್ ಬಿಡುಗಡೆಯಾಗಿ ಸಾಕಷ್ಟು ಮೆಚ್ಚುಗೆಗಳನ್ನ ಪಡೆದುಕೊಂಡಿದೆ. ಇನ್ನು ಈ ಚಿತ್ರದ ಬಗ್ಗೆ ಹೇಳಿಕೊಂಡಿರುವ ಚಿತ್ರತಂಡ ಉಪಾಧ್ಯಕ್ಷ ಅಧ್ಯಕ್ಷ ಚಿತ್ರದ ಮುಂದುವರೆದ ಭಾಗ ಎಂದು ನಿರ್ದೇಶಕ ಅನಿಲ್ ಕುಮಾರ್ ಹೇಳಿದ್ದಾರೆ. ಅಧ್ಯಕ್ಷ ಚಿತ್ರ ಎಲ್ಲಿಗೆ ನಿಂತಿತ್ತೋ ಉಪಾಧ್ಯಕ್ಷ ಚಿತ್ರದ ಕತೆ ಅಲ್ಲಿಂದ ಆರಂಭವಾಗುತ್ತದೆ ಎಂದು ಇತ್ತೀಚೆಗೆ ನಿರ್ಮಾಪಕ ಉಮಾಪತಿ ಮಾಹಿತಿ ನೀಡಿದ್ದಾರೆ. ಸಖತ್ ಕಾಮಿಡಿ ಹೊಂದಿರುವ ಉಪಾಧ್ಯಕ್ಷ ಸಿನಿಮಾ ಜನವರಿ ಇಪ್ಪತ್ತಾರರಂದು ಚಿತ್ರಮಂದಿರಗಳಲ್ಲಿ ಬಿಡುಗಡೆಯಾಗಲಿದೆ. ಡಿಎನ್ ಸಿನಿಮಾಸ್ ಲಾಂಛನದಲ್ಲಿ ಸ್ಮಿತಾ ಉಮಾಪತಿ ಈ ಸಿನಿಮಾ ನಿರ್ಮಿಸಿದ್ದಾರೆ. ಅಂದು ಅಧ್ಯಕ್ಷ ಸಿನಿಮಾದಲ್ಲಿ ಶರಣ್ ಜೊತೆಗೆ ಉಪಾಧ್ಯಕ್ಷನಾಗಿ ಮಿಂಚಿದ್ದ ಚಿಕ್ಕಣ್ಣ ಈಗ ಉಪಾಧ್ಯಕ್ಷ ಸಿನಿಮಾದಲ್ಲಿ ಹೀರೋ ಆಗಿ ಹೇಗೆ ಮೋಡಿ ಮಾಡ್ತಾರೆ ಅಂತ ನೋಡೋದಕ್ಕೆ ಅಭಿಮಾನಿಗಳು ಕಾತುರದಿಂದ ಕಾಯ್ತಿದ್ದಾರೆ.
ಎರಡೂ ಸಿನಿಮಾಗಳ ನಿರ್ಮಾಪಕರು ನಿರ್ದೇಶಕರು ಒಟ್ಟಿಗೆ ತಮ್ಮ ಸಿನಿಮಾಗಳನ್ನ ರಿಲೀಸ್ ಮಾಡಿ ಒಟ್ಟಿಗೆ ಟಿಕೆಟ್ ಸೇಲ್ ಮಾಡ್ತೀವಿ ಅಂತ ಹೇಳಿದ್ನ ಯಾವತ್ತಾದ್ರೂ ಕೇಳಿದ್ರ? ಇಂತಹ ಅಪರೂಪದ ಘಟನೆ ಈಗ ಕನ್ನಡ ಚಿತ್ರರಂಗದಲ್ಲಿ ನಡೀತಾ ಇದೆ. ಕೋಳಿ ಹೆಸರು ಮತ್ತು ಹದಿನೇಳೆಂಟು ಸಿನಿಮಾಗಳು ಈಗಾಗಲೇ ಅಂತಾರಾಷ್ಟ್ರೀಯ ಮಟ್ಟದ ಚಲನಚಿತ್ರೋತ್ಸವದಲ್ಲಿ ಪಾಲ್ಗೊಂಡಿವೆ. ಈ ಸಿನಿಮಾಗಳು ಸಹ ಈ ವಾರ ಜನವರಿ ಇಪ್ಪತ್ತಾರರಂದು ತೆರೆ ಕಾಣಲಿವೆ. ಚಂಪಾ ಪಿ ಶೆಟ್ಟಿ ನಿರ್ದೇಶನದ ಕೋಳಿ ಹೆಸರು ಹಾಗೂ ಪೃಥ್ವಿ ಕೋಣನೂರು ನಿರ್ದೇಶಿಸಿರುವ ಹದಿನೇಳೆಂಟು ಚಿತ್ರಗಳನ್ನ ನಿಮ್ಮ ಹತ್ತಿರದ ಚಿತ್ರಮಂದಿರಗಳಲ್ಲಿ ಜನವರಿ ಇಪ್ಪತ್ತಾರರಿಂದ ವೀಕ್ಷಿಸಬಹುದಾಗಿದೆ. ಕಾಕಾ ಚಿಕ್ಕಣ್ಣನವರ ಕಥೆಯಾಧಾರಿತ ಕೋಳಿ ಹೆಸರು ಚಿತ್ರದ ಕತೆ ಮೈಸೂರಿನ ಗ್ರಾಮೀಣ ಭಾಗದಲ್ಲಿ ಶೂಟಿಂಗ್ ಆಗಿದೆ. ಮಂಡ್ಯದ ಗ್ರಾಮೀಣ ಭಾಗದ ಕಲಾವಿದರೇ ಸಿನಿಮಾದಲ್ಲೂ ಕೂಡ ನಟಿಸಿದ್ದಾರೆ. ಇನ್ನು ಹದಿನೇಳೆಂಟು ಸಿನಿಮಾ ಯುವ ಜನರು ಕ್ಷಣಿಕ ಆಸೆಗೆ ಬಲಿಬಿದ್ದು ಅದರಿಂದ ಹೊರಬರಲಾಗದೆ ಒದ್ದಾಡುವ ಕಥೆಯನ್ನ ಹೊಂದಿದೆ. ಈ ಎರಡು ಸಿನಿಮಾಗಳ ನಿರ್ದೇಶಕರು ಈಗಾಗಲೇ ರಾಜ್ಯಾದ್ಯಂತ ಪ್ರವಾಸ ಮಾಡಿ ತಮ್ಮ ಸಿನಿಮಾದ ಬಗ್ಗೆ ಪ್ರಚಾರ ಮಾಡಿದ್ದಾರೆ. ಇಂತಹ ಸಿನಿಮಾಗಳನ್ನ ಪ್ರೇಕ್ಷಕರು ಗೆಲ್ಲಿಸಿದ್ರೆ ಗಂಭೀರ ಸಿನಿಮಾಗಳ ನಿರ್ಮಾಪಕರಿಗೆ ಥಿಯೇಟರ್ನಲ್ಲಿ ಸಿನಿಮಾ ರಿಲೀಸ್ ಮಾಡೋಕೆ ಧೈರ್ಯ ಬರುತ್ತೆ. ಇಂತಹ ಸಿನಿಮಾಗಳನ್ನ ಗೆಲ್ಲಿಸಬೇಕಾದ ಕಾಲ ಈಗ ಬಂದಿದೆ ಅಂತಾನೆ ಹೇಳಬಹುದು. ಕನ್ನಡದ ಬಿಗ್ ಬಾಸ್ ಸೀಸನ್ ಹತ್ತರಲ್ಲಿ ಸಾಕಷ್ಟು ಹೆಸರು ಮಾಡಿರುವ ಸ್ಪರ್ಧಿಗಳ ಜೊತೆ ಡ್ರೋನ್ ಪ್ರತಾಪ್ ಕೂಡ ಒಬ್ರು. ಡ್ರೋನ್ ತಯಾರಿಸಿ ಮಾರಾಟ ಮಾಡುವ ಯುವ ಉದ್ಯಮಿ ಎಂದು ಹೇಳಿಕೊಂಡಿದ್ದ ಪ್ರತಾಪ್ ಬಿಗ್ ಬಾಸ್ಗೆ ಎಂಟ್ರಿ ಕೊಟ್ಟ ದಿನದಿಂದಲೂ ಸುದ್ದಿಯಾಗಿದ್ದು, ಇದೀಗ ಪ್ರತಾಪ್ ಫಿನಾಲೆ ತಲುಪಿದ್ದು ಅವರ ವಿರುದ್ಧ ಕೇಸ್ ಒಂದು ದಾಖಲಾಗಿದೆ. ಡ್ರೋನ್ ಪ್ರತಾಪ್ ಎಲ್ಲೇ ಇದ್ರೂ ಸುದ್ದಿ ಆಗ್ತಾ ಇರ್ತಾರೆ. ಸದ್ಯ ಬಿಗ್ ಬಾಸ್ ಮನೆಯೊಳಗೆ ಫಿನಾಲೆ ತಲುಪಿ ಗಮನ ಸೆಳೆದಿದ್ದಾರೆ. ಮತ್ತೊಂದು ಕಡೆ ಹೊರಗಡೆ ಪ್ರತಾಪ್ ಮೇಲೆ ಆರೋಪಗಳ ಮೊಕದ್ದಮೆ ಹೂಡಿದ್ದಾರೆ. ಆರೋಪಗಳ ಸುರಿಮಳೆನೇ ಆಗ್ತಾ ಇದೆ. ಸದ್ಯ ಪ್ರತಾಪ್ ವಿರುದ್ಧ ಡಾಕ್ಟರ್ ಪ್ರಯಾಗ್ ಮಾನನಷ್ಟ ಮೊಕದ್ದಮೆ ಹೂಡಿದ್ದಾರೆ. ಇದೀಗ ಆತನ ವಿರುದ್ಧ ಮತ್ತೊಂದು ಆರೋಪ ಕೂಡ ಕೇಳಿ ಬಂದಿದೆ. ಡ್ರೋನ್ಗಳ ವಿಚಾರದಿಂದ ಜನಪ್ರಿಯತೆ ಗಳಿಸಿದ ಪ್ರತಾಪ್ ಬಳಿಕ ಬಿಗ್ ಬಾಸ್ ಶೋಗೆ ಹೋಗುವ ಅವಕಾಶ ಪಡೆದಿದ್ರು. ಒಂದೆರಡು ವಾರ ಮನೆಯಲ್ಲಿ ಇರ್ತಾರೆ ಎಂದು ಎಲ್ಲರೂ ಅಂದ್ಕೊಂಡಿದ್ರು. ಖುದ್ದು ಪ್ರತಾಪ್ ಅವರೇ ಇದೇ ಲೆಕ್ಕಾಚಾರದಲ್ಲಿದ್ರು. ಅಚ್ಚರಿ ಎನ್ನುವಂತೆ ಪ್ರತಾಪ್ ಈಗ ಫಿನಾಲೆ ತಲುಪಿದ್ದಾರೆ. ಭಾನುವಾರವೇ ಬಿಗ್ ಬಾಸ್ ಗ್ರ್ಯಾಂಡ್ ಫಿನಾಲೆ ನಡೆಯಲಿದೆ. ಪ್ರತಾಪ್ ಟ್ರೋಫಿ ಗೆಲ್ಲುವ ನೆಚ್ಚಿನ ಸ್ಪರ್ಧಿ ಎನ್ನುವ ಚರ್ಚೆ ನಡೀತಾ ಇದ್ದು, ಕೆಲವರು ಪ್ರತಾಪ್ ಗೆಲ್ಲುವುದು ಪಕ್ಕಾ ಅಂತಿದ್ದಾರೆ. ಇದರ ಬೆನ್ನಲ್ಲೇ ಪ್ರತಾಪ್ ಮೇಲೆ ಮೂವತ್ತೈದು ಲಕ್ಷ ರೂಪಾಯಿ ಮೋಸದ ಆರೋಪ ಕೂಡ ಕೇಳಿ ಬಂದಿದೆ. ಪುಣೆಯ ಕ್ಯಾಸ್ಪರ್ ಡ್ರೋನೋಟಿಕ್ಸ್ ಸಂಸ್ಥೆಯ ಸಿಇಒ ಸಾರಂಗ್ ಮಾನೆ ಇದೀಗ ಡ್ರೋನ್ ಪ್ರತಾಪ್ ಮೇಲೆ ಆರೋಪ ಮಾಡಿದ್ದಾರೆ. ಎಂಟು ತಿಂಗಳ ಹಿಂದೆ ಪ್ರತಾಪ್ಗೆ ಸಾರಂಗ್ ಮೂವತ್ತೈದು ಲಕ್ಷದ ಎಪ್ಪತ್ತೈದು ಸಾವಿರ ರೂಪಾಯಿ ಹಣ ನೀಡಿ ಒಂಬತ್ತು ಡ್ರೋನ್ ನೀಡಲು ಒಪ್ಪಂದ ಮಾಡಿಕೊಂಡಿದ್ರು. ಆದ್ರೆ ತಡವಾಗಿ ಡ್ರೋನ್ಗಳನ್ನ ಪ್ರತಾಪ್ ತಲುಪಿಸಿದ್ದಾರೆ. ಹಾಗೂ ಒಂಬತ್ತು ಡ್ರೋನ್ ನೀಡುವಂತೆ ಒಪ್ಪಂದ ಆಗಿದ್ರು ಮೊದಲು ಎರಡು, ಬಳಿಕ ಮತ್ತಷ್ಟು ತಡ ಮಾಡಿ ಮತ್ತೆರಡು ಡ್ರೋನ್ಗಳನ್ನ ವಿತರಿಸಿದ್ದಾರೆ ಎಂದು ತಿಳಿದು ಬಂದಿದೆ.
ಸದ್ಯ ಪ್ರತಾಪ್ ಕಳುಹಿಸಿದ್ದ ನಾಲ್ಕು ಡ್ರೋನ್ಗಳು ಕೆಲಸ ಮಾಡ್ತಾ ಇಲ್ಲ, ಅವುಗಳ ಕ್ಲಾರಿಟಿ ಸರಿ ಇಲ್ಲ, ಬ್ಯಾಟರಿ ಸರಿ ಇಲ್ಲ ಎಂದು ಸಾರಂಗ್ ಮಾನೆ ಆರೋಪಿಸಿದ್ದಾರೆ. ಡ್ರೋನ್ ಹಾರುವ ವೇಳೆಗೆ ಕೆಳಗೆ ಬಿದ್ದು ಹೋಯಿತು. ಪ್ರತಾಪ್ನ Dronark aerospace private limited company ಜೊತೆ ಸಾರಂಗ್ ಬಿಸ್ನೆಸ್ ಪಾರ್ಟ್ನರ್ ಆಗಿದ್ರು. ರೈತರಿಂದ ಪಡೆದ ಅಡ್ವಾನ್ಸ್ ಹಾಗೂ ಬ್ಯಾಂಕ್ನಿಂದ ಸಾಲ ಪಡೆದು ಪ್ರತಾಪ್ಗೆ ಹಣ ನೀಡಿದ್ದೆವು. ಆದ್ರೆ ಪ್ರತಾಪ್ ಕೊಟ್ಟಿರೋ ಡ್ರೋನ್ಗಳು ಉತ್ತಮ ಗುಣಮಟ್ಟದಲ್ಲ. ಡ್ರೋನ್ ಬಿಡಿ ಭಾಗಗಳನ್ನ ವಿದೇಶದಿಂದ ಆಮದು ಮಾಡಿಕೊಳ್ಳುವ ಪ್ರತಾಪ್ ದುಲೆಯಿಂದ ಪರಿಣಿತರನ್ನ ಕರೆಸಿ ಡ್ರೋನ್ಗಳನ್ನ ಸಿದ್ಧಪಡಿಸಿ ಕೊಡ್ತಾರೆ. ಆತನಿಗೆ ಡ್ರೋನ್ಗಳ ಬಗ್ಗೆ ಹೆಚ್ಚಿನ ಮಾಹಿತಿ ಇಲ್ಲ ಎಂದು ತಮಗೆ ಅನ್ನಿಸಿರೋದಾಗಿ ಸಾರಂಗ್ ಮಾನೆ ಹೇಳಿದ್ದಾರೆ. ಕಳೆದ ವರ್ಷ ಸಾಕಷ್ಟು ಸದ್ದು ಮಾಡಿದ್ದಂತಹ ಹಿಂಸೆಯನ್ನೇ ಆಡಂಬರವಾಗಿ ತೋರಿಸಿದ್ದ ಅನಿಮಲ್ ಸಿನಿಮಾ ಓಟಿಟಿಯಲ್ಲಿ ಸ್ಟ್ರೀಮ್ ಕಾಣಲಿದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಅಂತ್ಯದಲ್ಲಿ ತೆರೆ ಕಂಡ ಈ ಸಿನಿಮಾ ಇದೀಗ ಓಟಿಟಿಯಲ್ಲಿ ತೆರೆ ಕಾಣ್ತಾ ಇದೆ. ರಣಬೀರ್ ಕಪೂರ್, ಅನಿಲ್ ಕಪೂರ್, ಬಾಬಿ ಡಿಯೋಲ್, ರಶ್ಮಿಕಾ ಮಂದಣ್ಣ ಮತ್ತು ತೃಪ್ತಿ ದಿಮ್ರಿ ಅವರು ನಟಿಸಿರುವ ಬ್ಲಾಕ್ ಬಸ್ಟರ್ ಚಲನಚಿತ್ರ ಅನಿಮಲ್ ಅನ್ನ ಜನವರಿ ಇಪ್ಪತ್ತಾರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಓಟಿಟಿಗೆ ಬಿಡುಗಡೆ ಮಾಡಲಾಗ್ತಾ ಇದೆ. ಈ ಬಾರಿ ಇಪ್ಪತ್ತಾರರಿಂದ ಇಪ್ಪತ್ತೆಂಟರವರೆಗೆ ರಜೆ ಇದ್ದು, ಇದೇ ಸಮಯದಲ್ಲಿ ಅನಿಮಲ್ ನಿಮ್ಮ ಹೆಬ್ಬೆರಳ ತುದಿಯಲ್ಲಿ ಲಭ್ಯವಿರುತ್ತೆ. ಇಷ್ಟಕ್ಕೂ ಯಾವ ಪ್ಲಾಟ್ಫಾರ್ಮ್ನಲ್ಲಿ ಈ ಚಿತ್ರ ಸಿಗತ್ತೆ ಎಂದು ನೋಡೋದಾದ್ರೆ ನೆಟ್ಫ್ಲಿಕ್ಸ್ ನಲ್ಲಿ ಅನಿಮಲ್ ಚಿತ್ರವನ್ನ ಹಿಂದಿಯ ಜೊತೆಗೆ ತಮಿಳು, ತೆಲುಗು, ಮಲಯಾಳಂ, ಕನ್ನಡ ಭಾಷೆಗಳಲ್ಲಿ ವೀಕ್ಷಿಸಬಹುದಾಗಿದೆ. ನಟ ರಣಬೀರ್ ಕಪೂರ್ ಚಿತ್ರವೂ ಕೂಡ ನೆಟ್ಫ್ಲಿಕ್ಸ್ ನಲ್ಲಿ ಬಿಡುಗಡೆಯಾಗ್ತಿರುವ ಸಂತಸ ಹಂಚಿಕೊಂಡಿದ್ದು, ಥಿಯೇಟರ್ಗಳಲ್ಲಿ ಅನಿಮಲ್ ಪಡೆದ ಪ್ರತಿಕ್ರಿಯೆಯಿಂದ ನಾವು ಸಂಪೂರ್ಣವಾಗಿ ಸಂತೋಷಗೊಂಡಿದ್ದೇವೆ ಮತ್ತು ಈಗ ಪ್ರಪಂಚದಾದ್ಯಂತ ಪ್ರೇಕ್ಷಕರು ತಮ್ಮ ಮನೆಯ ಸೌಕರ್ಯದಲ್ಲಿ ಅದನ್ನ ವೀಕ್ಷಿಸಲು ಅವಕಾಶವನ್ನ ಪಡಿತಾರೆ ಎಂದು ನನಗೆ ಖುಷಿಯಾಗಿದೆ. ಜಾಗತಿಕವಾಗಿ ನಮ್ಮ ಕೆಲಸವನ್ನ ಪ್ರದರ್ಶಿಸುವ ಅವಕಾಶವನ್ನ ನಿಜವಾಗಿಯೂ ವಿಶೇಷವಾಗಿದೆ ಎಂದಿದ್ದಾರೆ ರಣಬೀರ್ ಕಪೂರ್. ಇದಿಷ್ಟು ಇಂದಿನ ಸಿನಿ ಸುದ್ದಿಗಳು. ನಾಳೆ ಮತ್ತಷ್ಟು ಸಿನಿ ಅಪ್ಡೇಟ್ಸ್ ನೊಂದಿಗೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ Kannada medium twenty four into seven.